ನಮಸ್ಕಾರ ಕರುನಾಡು. ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಏನು ಅಂದ್ರೆ, ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಸೈಕ್ ಆಗಿರುತ್ತೆ. ಏನು ಅಂದ್ರೆ, ಮೂವಿಗಳು, ನಮ್ಮ ಕನ್ನಡ ಮೂವಿಗಳಲ್ಲಿ ಇವಾಗ ಯಾವುದೋ ಒಂದು ಹೀರೋ ಚೂಸ್ ಮಾಡ್ತಾರೆ. ಆ ಹೀರೋದು ರ್ಯಾಪಿಡ್ ಫೈರ್ ಆಗಿ ಫುಲ್ ಫಾಸ್ಟ್ ಆಗಿ ಅವರು ಹೇಳ್ಬೇಕು, ನಾನು ಹೇಳ್ಬೇಕು. ಅವ್ರೇನಾಗೂ ನನ್ನ 5 ಸೆಕೆಂಡ್ ನಾನು ಹೇಳೋದು ನಿಲ್ಸಿಸಿದ್ರೆ ಅವ್ರು 100 ರುಪೀಸ್ ಗೆಲ್ತಾರೆ. ಅವ್ರ ಫ್ಯಾನ್, ಅವ್ರ ಹೀರೋ ಬಗ್ಗೆ ಅವ್ರು ಜಾಸ್ತಿ ತಿಳ್ಕೊಂಡವ್ರ, ಇಲ್ಲ ಅವ್ರ ಹೀರೋ ಬಗ್ಗೆ ನಾನು ಜಾಸ್ತಿ ತಿಳ್ಕೊಂಡಿದ್ದೀನಿ, ಎಷ್ಟು ಮೂವಿ ನೋಡಿದೀವಿ ಗೊತ್ತಾಗುತ್ತೆ. ಚಾಲೆಂಜ್ ಸೈಕ್ ಆಗುತ್ತೆ. ಫುಲ್ ವಿಡಿಯೋ ನೋಡಿ, ಓಕೆನಾ? ಬನ್ನಿ. ಇವಾಗ ನಾನು ನಿಮ್ಗೆ ನಿಮ್ ಫೇವ್ರೇಟ್ ಹೀರೋ ಯಾರು?
ಯಶ್.
ಎಸ್ ಇದಾರಲ್ವಾ, ಅವ್ರ ಮೂವಿನ ನೀವ್ ಹೇಳಿ, ನಾನು ಹೇಳ್ತೀನಿ.
Okay.
ನಾನೇನಾಗೋ ನೀವ್ ಹೇಳಿದ್ಮೇಲೆ ನಾನು 5 ಸೆಕೆಂಡ್ ಏನಾಗೋ ನೀವು 5 ಎನ್ಸಿ, ನಾನು ಹೇಳಕ್ಕಾಗ್ಲಿಲ್ಲ ಅಂದ್ರೆ ನೀವು 100 ಗೆಲ್ತೀರ.
Okay.
ನೀವ್ ಹೇಳಕ್ಕಾಗ್ಲಿಲ್ಲ ಅಂದ್ರೆ ನೀವು ಸೋಲ್ತೀರ, ಏನು ಇಲ್ಲ.
Okay.
ಓಕೆನಾ? ಹೇಳಿ, ಫಸ್ಟ್ ಒಂದು ಮೂವಿ ಹೇಳಿ.
KGF 1.
KGF 2.
Masterpiece.
ಹಾ?
Masterpiece.
Muggina Manasu.
Lucky.
Lucky. Ramachari, Mr and Mrs Ramachari, sorry.
Gajakesari.
Gajakesari. Rajadhani.
Googly.
ಹಾ?
Googly.
Googly, okay okay.
5 seconds.
ಹಾ, ಏನ್ಸಿ ನೀವು?
Count. ಆಯ್ತು.
ನೀವ್ ಇವಾಗ ಯಾರಾದ್ರು ಏನ್ಸಿ?
ಆಯ್ತು ಆಯ್ತು, 5 seconds gone.
First ಅಲ್ಲೇ ನೋಡಿ, ನಾನು ಪ್ರಿಪೇರ್ಡ್ ಆಗಿದ್ದೀನಿ ಅಂತಿದ್ರ. 100 ವಿನ್ ಆಗಿದ್ದೀರ.
Okay, thank you.
Next ಯಾವ ಮೂವಿ ಇತ್ತು?
ನೆಕ್ಸ್ಟ್ ಗೊತ್ತಿಲ್ಲ, ಬಟ್ you lost it.
ನನಗೂ ನೀವು ನಾನು ಇವಾಗ ಹೇಳಿದ್ದ ನೀವು ಹೇಳ್ತಾ ಇರ್ಲಿಲ್ವಾ?
ಇಲ್ಲ ಇಲ್ಲ.
ಛೇ, ಓಕೆ, thank you video ಬಂದಿದ್ದಕ್ಕೆ. Thank you. Rapid fire fast ಆಗಿ, ನಿಮ್ ಫೇವ್ರೇಟ್ ಹೀರೋ ಯಾರು?
ಯಶ್.
ಎಸ್ ಇದಾರಲ್ವಾ, ಅವ್ರ ಮೂವಿನ ನೀವ್ ಹೇಳಿ, ನಾನು ಹೇಳ್ತೀನಿ. ನಾನು ಏನಾದ್ರು 5 ಸೆಕೆಂಡ್ ಹೇಳೋದು ನಿಲ್ಸಿದ್ರೆ ನೀವು ವಿನ್ ಆಯ್ತರ 100 ರುಪೀಸ್, ಸರಿನಾ? ನೀವೇನಾದ್ರು ಸೋತ್ರೆ ಏನೂ ಇಲ್ಲ. ಹೇಳಿ.
ರಾಜಧಾನಿ.
ರಾಜಧಾನಿ ತುಂಬಾ ಹಳೇದು ಹೇಳಿದ್ರಲ್ಲ. ಮತ್ತೆ ಇಡೀ ನಾನು KGF ಇಷ್ಟೊಂದು ಫಾಸ್ಟ್ ಆಗಲ್ಲ ಯಪ್ಪ.
ಮೊದಲ ಸಲ. ಮೊದಲ ಸಲ.
KGF 2.
Rajahamsa ಅಲ್ಲಿ.
Rajahamsa, Rajahamsa bike.
Lucky.
ಹಾ?
ಲಕ್ಕಿ.
ಲಕ್ಕಿನಾ? ಮೊದಲ ಸಲ.
ನಾನು ಹೇಳ್ದೆ ಅದು.
ನೀವ್ ಹೇಳಿದ್ರಾ?
ಮೊದಲ ಸಲ ಫಸ್ಟ್ ಹೇಳಿದ್ದು. 1 2.
ರಾಜದ ಇದು ರಾಜ ಹುಲಿ.
ಓ, ರಾಜ ಹುಲಿ. ಅದೇ ಇನ್ನೇನು?
One.
Kirataka.
Gajakesari. 1 2 3 4 5.
Ramachari, Ramachari.
5 ಹೇಳ್ದೆ.
ರಾಮಾಚಾರಿ ಹೇಳ್ದೆ ನಾನು. ರಾಮಾಚಾರಿ.
ಯಾವುದು?
Mr and Mrs Ramachari.
ಹಾ, ಏನ್ಸಿ?
1 2.
Drama. 1 2 3 4 5.
ಗೊತ್ತಿಲ್ಲ.
ಫಸ್ಟ್ ಟೈಮ್ ಗೆದ್ದೆ. ಓ, ಹೌದಲ್ವಾ?
ಫೇವ್ರೆಟ್ ಮೂವಿ ಅದು.
ಓಕೆ, thank you video ಬಂದಿದ್ದಕ್ಕೆ ತುಂಬಾ thanks. Challenge ಏನು ಅಂದ್ರೆ, ನಿಮ್ಗೆ ಫೇವ್ರೇಟ್ ಹೀರೋ ಯಾರು?
ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ ಸರ್ ಇದ್ದಾರಲ್ವಾ, ಇವಾಗ ಹೌದು, ನೀವು ಮೂವಿ ಹೇಳಿ, ರ್ಯಾಪಿಡ್ ಆಗಿ ಹೇಳಿ, ನಾನು ಹೇಳ್ತೀನಿ, ನೀವು ಹೇಳಿ. ನಾನೇನಾಗೂ 5 ಸೆಕೆಂಡ್ ನೀವು ಹೇಳಿದ್ಮೇಲೆ ನಾನು 5 ಸೆಕೆಂಡ್ ಹೇಳಕ್ಕಾಗಿಲ್ಲ ಅಂದ್ರೆ ನೀವು 100 ರುಪೀಸ್ ಗೆಲ್ತೀರ. ನೀವೇನಾಗೂ 5 ಸೆಕೆಂಡ್ ಹೇಳಿಲ್ಲ ಅಂದ್ರೆ ಸೋಲ್ತೀರ, ಓಕೆನಾ? ಫಸ್ಟ್ ಒಂದು ನೀವು ಹೇಳಿ.
ಬೆಟ್ಟದ ಹೂವು.
ಸ್ವಲ್ಪ ಜೋರಾಗಿ ಹೇಳಿ. ಹಾ?
ಬೆಟ್ಟದ ಹೂವು.
ಬೆಟ್ಟದ ಹೂವು, ರಾಜ್ಕುಮಾರ.
ಅರಸು.
ಹಾ?
ಅರಸು.
ಯಾರೇ ಕೂಗಾಡಲಿ.
ವಂಶಿ.
ಬಿಂದಾಸ್.
Jackie. James Bond. So ಅಣ್ಣ ಬಾಂಡ್ ನೋಡ್ರಾ ನೀವು? ಜೇಮ್ಸ್ ಬಾಂಡ್ ಅಂದ್ರೆ ಸುಮ್ಮನೆ ಇದಿಲ್ಲ. ಅಣ್ಣ ಬಾಂಡ್. 1, 2, 3, 4, 5. ಯಾವುದು?
ಏ, ಎಷ್ಟೊಂದು ಇದೆ.
ನೀವು ಟ್ರೈ ಮಾಡ್ಬೋದು.
ಇವ್ಳು ಟ್ರೈ ಮಾಡಿ.
ಓಕೆ, ನೆಕ್ಸ್ಟ್ ಯಾವ ಹೀರೋ ನಿಮ್ಗೆ? ಯಾವ ಹೀರೋ ಇಷ್ಟ? ನೀವು ಸೇಮ್ ಪುನೀತ್ ರಾಜ್ಕುಮಾರ್ ಸರ್ ಹೇಳಂಗಿಲ್ಲ.
ನಂಗೆ ಅವ್ರದ್ದೇ ಜಾಸ್ತಿ ಮೂವೀಸ್.
ನನ್ ಕ್ಲಿಪ್ ಕಟ್ ಮಾಡ್ಕೊಡಿ.
ಹಾ, ಬೇಡ ಬೇಡ, ಪಾಪ. ಈ ನಾವು ಹುಡುಗರಿಗೆ ಯಾವತ್ತೂ ಕಟ್ ಮಾಡಲ್ಲ. ನಿಮ್ಗೆ ಇನ್ನ ಫೇವ್ರೇಟ್ ಹೀರೋ ಯಾರಾಗೂ ನಡಿಬೋದು ಕನ್ನಡದಲ್ಲಿ. ಎಷ್ಟು ಚೆನ್ನಾಗಿ ಇದ್ದಾರೆ.
ಯಾರಿದ್ದಾರೆ?
ಸ್ವಲ್ಪ ಈ ಕಡೆ ಕಣ್ಣ ಐತಲ್ಲ?
ಕನ್ನಡದಲ್ಲಿ?
ಹಾ, ಸುದೀಪ್ sir.
I don't know many movies.
ಸ್ವಲ್ಪ ಹೇಳಿ, ನನ್ಗೂ ಗೊತ್ತಿಲ್ಲ.
Movies of only Yash.
ಹಾ, ಎಸ್ ಹೇಳಿ. ಓಕೆ.
Okay, Yash.
ಓಕೆನಾ? ಓಕೆ, ಹೇಳಿ.
Mr and Mrs Ramachari.
Mr and Mrs Googly.
Ramachari. ಅನ್ಕೊಂಡಿದ್ದೆ. ಕಿರಾತಕ.
ಹಾ?
ಕಿರಾತಕ.
ಯಪ್ಪ, KGF.
KGF 2. KGF 2.
ಆಯ್ತು, ಆಪ್ಟಗಳು. ಓಕೆ, ಆಯ್ತು, ಓಕೆ. ರಾಜಧಾನಿ.
ಡ್ರಾಮಾ.
ವಾವ್, ಏನ್ ಫಾಸ್ಟ್! ಕಿರಾತಕ.
ಆಯ್ತು, ಕಿರಾತಕ ಆಯ್ತು.
ಆಗೋಯ್ತಾ? ಹಾ, ಸರಿ, ಓಕೆ ಓಕೆ ಓಕೆ. ಏನ್ ಸಿ ಗೂಗ್ಲಿನೂ ಆಯ್ತಾ?
ಆಯ್ತು, ನೀವೇ ಹೇಳಿದ್ರಿ.
ಗೂಗ್ಲಿ ನಾನು ಹೇಳದ್ನಾ?
Five timer.
ಯಾರಾಗು?
Timer.
2, 3.
Ramachari, Mr and Mrs Ramachari.
ಆಯ್ತು.
ಸ್ಟಾರ್ಟ್ ಮಾಡಿ.
ಮುಗ್ದೋಯ್ತಾ? ಯಪ್ಪ.
ಗಜಕೇಸರಿ ಎಲ್ಲ ಆಯ್ತು, ಹೇಳಲೇ ಇಲ್ಲ.
ನೀವು ನಂಗೆ ಹೇಳ್ಕೊಡ್ಬೇಕು ತಾನೇ ಇಲ್ಲೇ.
ನಾವು 100 ರುಪೀಸ್ ವಿನ್ ಆಗ್ಬೇಕಲ್ಲ.
ಈ ತರ ಜೀವ ಸೋತೋದೆ. ಪರವಾಗಿಲ್ಲ, ತಗೊಳ್ಳಿ, 100 ರುಪೀಸ್ ವಿನ್ ಆಗಿದೆ.
Actually-
ಹಾ, ಹೇಳಿ. ಹಾ, ನಿಜ.
Thank you.
Thank you video ಬಂದಿದ್ದಕ್ಕೆ. ಬೈ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದೆ, ಫಸ್ಟ್ ಲೈಕ್ ಮಾಡಿ. ಮತ್ತೆ ನಿಮ್ಗೆ ವಿಡಿಯೋ ನೋಡಿ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ನಿಮ್ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡಿ. ಈ ತಾನೇ ಚಾಲೆಂಜಿಂಗ್ ವಿಡಿಯೋ ಅವ್ರಿಗೂ ಗೊತ್ತಾಗ್ಲಿ, ಸರಿನಾ? ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಒಂದ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ 10 ತರ ಜೋಸ್ ಬರುತ್ತೆ ವಿಡಿಯೋ ಮಾಡೋಕ್ಕೆ, ಓಕೆನಾ? ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಮತ್ತೆ ಮತ್ತೆ ಸಿಗ್ತಾನೆ ಇರೋಣ. ಬಾಯ್.